ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು magnetic effect of electric current ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See, next ten point four ನೋಡಿ, ಎಲೆಕ್ಟ್ರೋಮ್ಯಾಗ್ನೆಟ್. ಎಲೆಕ್ಟ್ರೋಮ್ಯಾಗ್ನೆಟ್ ಅಂದರೆ ವಿದ್ಯುತ್ ಕಾಂತ ಅಂತೇಳಿ ಕರೀತಾರೆ. ಇದಕ್ಕೆ ಒಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. ಆ್ಯಕ್ಟಿವಿಟಿ ಮೂಲಕ ಹೇಗೆ ಅಂತ ತಿಳ್ಕೊಳ್ಳೋಣ. See, activity ten point six ನೋಡಿ. Take around seventy five centimetre long piece of insulated plastic or cloth covered or enamelled fix flexible wire and an iron nail. ಸುಮಾರು ಸೆವೆಂಟಿ ಫೈವ್ ಸೆಂಟಿಮೀಟರ್ ಉದ್ದದ ಒಂದು ಏನು ಲಾಂಗ್ ಪೀಸ್ ಆಫ್ ಇನ್ಸುಲೇಟೆಡ್ ಅಂದರೆ ಪ್ಲಾಸ್ಟಿಕ್ ಅಥವಾ ಕ್ಲಾತ್ ಕವರ್ಡ್ ಇರ್ತಕ್ಕಂಥ, ಎನಾಮ್ಡ್ ಅಂದರೆ ಅವಾಹಕ ಅಂದರೆ ವಿದ್ಯುತ್ ಹರಿಬಾರ್ದು, ಪ್ಲಾಸ್ಟಿಕ್ ಅಥವಾ ಬಟ್ಟೆಯಿಂದ ಸುತ್ತಿರ್ತಕ್ಕಂಥ ಲೇಪಿತವಾಗಿರ್ತಕ್ಕಂತಹ ಸುಲಭವಾಗಿ ಫ್ಲೆಕ್ಸಿಬಲ್ ಆಗಿ ಅಂದರೆ ಫ್ಲೆಕ್ಸಿಬಲ್ ಬಾಗುವಂತಹ, ಹೇಗೆ ಬೇಕಾದ್ರೂ ಬೆಂಡ್ ಆಗಬೇಕು ಆ ರೀತಿ ಬಾಗುವಂತಹ ಒಂದು ತಂತಿ ತಂತಿ say about six to ten centimetre long ಮತ್ತು ಆರರಿಂದ ಹತ್ತು ಸೆಂಟಿಮೀಟರ್ ಉದ್ದದ ಒಂದು ಕಬ್ಬಿಣದ ಮೊಳೆಯನ್ನು ತೆಗೆದುಕೊಳ್ಳಿ. ಒಂದು ಕಬ್ಬಿಣದ ಮೊಳೆ ಮತ್ತು ಫ್ಲೆಕ್ಸಿಬಲ್ ಆಗಿ ಬೆಂಡಾಗ್ತಕ್ಕಂತಹ ಒಂದು ಪ್ಲಾಸ್ಟಿಕ್ ಲೇಪಿತ ಇರ್ತಕ್ಕಂಥ ಅಥವಾ ಕ್ಲಾತ್ ಲೇಪಿತ ಇರ್ತಕ್ಕಂಥ ಒಂದು ತಂತಿ, ಇಷ್ಟನ್ನು ತಗೋಬೇಕು. Wind the wire tightly around the nail in the form of a coil. ತಂತಿಯನ್ನು ಮೊಳೆಯ ಸುತ್ತ ಸುರುಳಿ ಆಕಾರದಲ್ಲಿ ಬಿಗಿಯಾಗಿ ಸುತ್ತಬೇಕು. ಆಯ್ತಾ? ಈ ಚಿತ್ರದಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ಥರ ಒಂದು ಮೊಳೆಯನ್ನು ತೆಗೆದುಕೊಂಡ್ರೆ ಆ ತಂತಿಯನ್ನು ಅದ್ರ ಸುತ್ತ ಈ ಸುರುಳಿ ಆಕಾರದಲ್ಲಿ ಸುತ್ತಬೇಕು. Connect the free ends of the wire to the terminals of a cell through a switch as shown in figure ten point nineteen. ಈ ರೀತಿ ಸುತ್ತಿದ ನಂತರ ತಂತಿಯ ಎರಡೂ ತುದಿಗಳನ್ನು ಒಂದು ಸ್ವಿಚ್ ಮೂಲಕ ಕೋಶದ ವಿದ್ಯುತ್ ಅಗ್ರಗಳಿಗೆ ಚಿತ್ರದಲ್ಲಿ ಟೆನ್ ಪಾಯಿಂಟ್ ನೈನ್ ನೈನ್ಟೀನಲ್ಲಿ ತೋರಿಸಿರೋ ಥರ ಜೋಡಿಸಿ. ನೋಡಿ, ಸ್ವಿಚ್ಗೆ ಇಲ್ಲಿಗೆ, ಇಲ್ಲಿಂದ ಮತ್ತೆ ಕೋಶಕ್ಕೆ, ಸೆಲ್ಗೆ ಈ ರೀತಿ ಅವೆರಡನ್ನು ಸೇರಿಸಿ ಜಾಯಿನ್ ಮಾಡಿ. Place some pins on or near the end of the nail. ಮೊಳೆಯ ಒಂದು ತುದಿ ಬಳಿ ಕೆಲವು ಗುಂಡು ಸೂಜಿಗಳನ್ನು ಇಡಿ. ಇಟ್ಟಿದ್ದಾರೆ ನೋಡಿ, ಇಲ್ಲಿ ಒಂದು ತುದಿ ಹತ್ರ ಈ ರೀತಿ ಗುಂಡು ಸೂಜಿಗಳನ್ನು, ಚಿಕ್ಕ ಚಿಕ್ಕದ ಗುಂಡು ಸೂಜಿ ಬರುತ್ತಲ್ಲ ಅದನ್ನು ಇಡಿ. ನಾವು ಸ್ವಿಚ್ ಆನ್ the current. ಈಗ ಸ್ವಿಚ್ ಆನ್ ಮಾಡಿ, ಕರೆಂಟ್ ಆನ್ ಮಾಡಿ. What happens to the pins cling to the tip of the nail? Switch on ಮಾಡಿ. ಸ್ವಿಚ್ ಆನ್ ಮಾಡಿದ ತಕ್ಷಣ ಮೊಳೆಗಳು, ಗುಂಡು ಸೂಜಿಗಳು ಆ ಮೊಳೆಯ ತುದಿಗೆ ಅಂಟಿಕೊಂಡಿವೆಯೇ ಅದನ್ನು ನೀಟಾಗಿ ಗಮನಿಸಿ. ಅಂದರೆ ಇದಕ್ಕೆ ಅಂಟ್ಕೊಂಡಿದ್ಯಾ ಈಗ ಗುಂಡು ಸೂಜಿಗಳು ಇದೆಲ್ಲ ತುದಿ ಮೊಳೆಯ ತುದಿಗೆ ಅಂಟ್ಕೊಂಡಿದ್ಯಾ ಸ್ವಿಚ್ ಆನ್ ಮಾಡಿದಾಗ? Switch off the current. Are the pin still clinging to the ends of the nail? ಅದೇ ರೀತಿ ಕರೆಂಟನ್ನು ಪಾಸ್ ಮಾಡಿದಾಗ ಅಂಟ್ಕೊಂಡಿದ್ಯಾ ನೋಡಿದ್ರಿ. ಈಗ ಕರೆಂಟ್ ಆಫ್ ಮಾಡಿ, ಕರೆಂಟನ್ನು ಕೊಡೋದನ್ನು ಅಂದರೆ ಸ್ವಿಚ್ಚನ್ನ ಆಫ್ ಮಾಡಿ, ಈಗಲೂ ಸಹ ಮೊಳೆಯ ತುದಿಗೆ ಗುಂಡುಗಳು ಸೂಜಿಗಳು ಅಂಟಿಕೊಂಡಿವೆಯೇ ಗಮನಿಸಿ. The coil in the above activity behaves like a magnet when electric current flows through it. ಈ ಮೇಲೆ ಈ ರೀತಿ ಮಾಡಿದ ಆಕ್ಟಿವಿಟಿಯಿಂದ, ಈ ಚಟುವಟಿಕೆಯಿಂದ ಏನಾಯಿತು? ತಂತಿಯ ಸುರುಳಿಯು ತನ್ನ ಮೂಲಕ ವಿದ್ಯುತ್ ಪ್ರವಹಿಸುವಾಗ ಕಾಂತದಂತೆ ವರ್ತಿಸುತ್ತದೆ. ಅಂದರೆ ಈ ಮೊಳೆ ಮ್ಯಾಗ್ನೆಟ್ ಥರ ವರ್ಕ್ ಮಾಡುತ್ತೆ. ಅಂದರೆ ಇದ್ರ ಮೂಲಕ ಇದು ಸುತ್ತ ವೈರನ್ನು ಸುತ್ತಿದೆ, ಇದಕ್ಕೆ ಕರೆಂಟ್ ಪಾಸ್ ಮಾಡಿದ್ದಾರೆ. ಆವಾಗ ಏನಾಗುತ್ತೆ? ಮೊಳೆಗಳನ್ನು ಅಂಟಿಕೊಳ್ಳುತ್ತೆ ಸ್ವಿಚ್ ಆನ್ ಮಾಡಿದಾಗ. ಸೊ ಈ ಮೊಳೆ ಏನು ಮಾಡುತ್ತೆ? ಮೇಲಿನ ಚಟುವಟಿಕೆ ತಂತಿ ತಂತಿಯ ಸುರುಳಿ ತನ್ನ ಮೂಲಕ ವಿದ್ಯುತ್ ಪ್ರವಹಿಸಿದಾಗ ಅದು ಕಾಂತದಂತೆ ವರ್ತಿಸುತ್ತದೆ ಅಂತ ನಮಗೆ ಇದರಿಂದ ಗೊತ್ತಾಯಿತು ಅಲ್ವಾ? ಅಂದರೆ coil in the above activity behaves like a coil, ತಂತಿ ಇದೆಯಲ್ಲ ಅದು ಮ್ಯಾಗ್ನೆಟ್ ಥರ ವರ್ತಿಸುತ್ತದೆ. When an electric current is switched off, the coil is generally loses its magnetism. ಅದೇ ರೀತಿ ನಾವು ಆ ಕಾಯಿಲ್ ವಿದ್ಯುತ್ ಆಫ್ ಮಾಡಿದಾಗ, ಅಂದರೆ ಅದು ಕರೆಂಟ್ ಹರಿಸಲಿಲ್ಲ ಅಂದರೆ, ವಿದ್ಯುತ್ ಹರಿಯಲಿಲ್ಲ ಅಂದರೆ ತಂತಿ ಮೂಲಕ ವಿದ್ಯುತ್ ಪ್ರವಾಹ ಇಲ್ಲದೇ ಇದ್ದಾಗ ಏನಾಯಿತು? ಸಾಮಾನ್ಯವಾಗಿ ತನ್ನ ಕಾಂತತ್ವವನ್ನು ಕಳೆದುಕೊಳ್ಳುತ್ತೆ. ಆವಾಗ ಅದು ಕಾಂತ ಗುಣವನ್ನು ಹೊಂದಲ್ಲ. ನಾವು ಯಾವಾಗ ಸ್ವಿಚ್ ಆನ್ ಮಾಡ್ತೀವಿ ಆ ತ ಅದರ ಮೂಲಕ, ಅಂದರೆ ವಿದ್ಯುತ್ತನ್ನು ಹರಿಸ್ತೀವಿ ವಿದ್ಯುತ್ತನ್ನು ತಂತಿ ಮೂಲಕ, ತಂತಿ ಸುರುಳಿಗೆ, ಆ ವಿದ್ಯುತ್ ಹರಿದಾಗ ತಂತಿಯ ಸುರುಳಿ ಏನು ಮ್ಯಾಗ್ನೆಟ್ ಥರ ವರ್ಕ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಇದು ಇದಕ್ಕೆ ಸುತ್ತಿರ್ತಕ್ಕಂಥ ಈ ಸುರುಳಿ. ಅದೇ ನಾವು ಸ್ವಿಚ್ ಆಫ್ ಮಾಡಿದ್ವಿ ಅಂತ ತಿಳ್ಕೊಳ್ಳಿ, ಕರೆಂಟನ್ನು ಹರಿಸ್ತಾ ಇಲ್ಲ ವಿದ್ಯುತ್ ತಂತಿ ಮೂಲಕ, ಅವಾಗ ಏನಾಗುತ್ತೆ? ಇದು ಮ್ಯಾಗ್ನೆಟ್ ರೀತಿ ವರ್ತಿಸಲ್ಲ, ಸಾಮಾನ್ಯ ಕಾಯಿಲ್ ಅಂತೆ ಇರುತ್ತೆ. Such coils are called electromagnets. ಅಂದರೆ ಈ ರೀತಿ ಆ ತಂತಿ, ಇಂತಹ ತಂತಿಯ ಸುರುಳಿಗಳನ್ನು ಅಂದರೆ ವಿದ್ಯುತ್ ಪ್ರವಾಹವಾದಾಗ, ಅಂದರೆ ವಿದ್ಯುತ್ ಹರಿದಾಗ ಮಾತ್ರ ಕಾಂತದಂತೆ ವರ್ತಿಸಿ ವಿದ್ಯುತ್ ಇಲ್ಲದೇ ಇರುವಾಗ ಸಾಮಾನ್ಯ ಕಾಂತತ್ವವನ್ನು ಕಳೆದುಕೊಳ್ಳುತ್ತಲ್ಲ, ಈ ರೀತಿಯ ತಂತಿಯ ಸುರುಳಿಗಳನ್ನು ವಿದ್ಯುತ್ ಕಾಂತಗಳು ಅಂದರೆ ಎಲೆಕ್ಟ್ರೋಮ್ಯಾಗ್ನೆಟ್ಸ್ ಅಂತೇಳಿ ಕರಿತೀವಿ. ಅರ್ಥಾಯ್ತಾ? See next, the electromagnets can be made very strong and can lift very heavy loads. ಈ ವಿದ್ಯುತ್ ಕಾಂತಗಳು ಅತ್ಯಂತ ಭಾರವಾದ ವಸ್ತುಗಳನ್ನು ಮೇಲೆತ್ತುವಷ್ಟು ಪ್ರಬಲವಾದ ವಿದ್ಯುತ್ ಕಾಂತವನ್ನು ತಯಾರಿಸಬಹುದು. ನಾವು ಅಂದರೆ ಹೆವಿ ಲೋಡನ್ನು ಎತ್ತಬಲ್ಲಂತಹ ಒಂದು ವಿದ್ಯುತ್ ಕಾಂತವನ್ನು ತಯಾರಿಸಬಹುದಂತೆ. Do you remember the crane about which you read in chapter ten of class six? ನೀವು ಆರನೇ ತರಗತಿಯಲ್ಲಿ ಟೆಂತ್ ಲೆಸನ್ ಆದಂಥ ಕ್ರೇನ್ಗಳ ಬಗ್ಗೆ ಓದಿದ್ದೀರಾ ಅಲ್ವಾ, ನಿಮಗೆ ನೆನಪಿದೆಯಾ ಅಂತ ಕೇಳ್ತಿದ್ದಾರೆ. The end of such a crane has a strong electromagnet attached to it.
ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ನೀವು ಟೆಂತ್ ಲೆಸನಲ್ಲಿ ಓದಿದ್ದೀರ ಕ್ರೇನ್ ಬಗ್ಗೆ, ಅದರಲ್ಲಿ ನೆನಪಿರ್ಬೇಕು ನಿಮಗೆ. ಕ್ರೇನ್ನ ತುದಿಯು ಒಂದು ಪ್ರಬಲ ವಿದ್ಯುತ್ ಕಾಂತದಿಂದ ಜೋಡಿಸಲ್ಪಟ್ಟಿರುತ್ತದೆ. ಕ್ರೇನ್ನ ತುದಿ ಇರುತ್ತಲ್ಲ, ಎತ್ಕೊಳ್ಳುವಂತಹ ತುದಿ, ಅದು ಒಂದು ಪ್ರಬಲ ವಿದ್ಯುತ್ ಕಾಂತದಿಂದ ಜೋಡಿಸಲ್ಪಟ್ಟಿರುತ್ತೆ. The electromagnets are also used to separate magnetic material from the junk junk. ಇಂತಹ ಕ್ರೇನ್ನ ತುದಿ ಏನು ಆ ಕಸದ ರಾಶಿಯಿಂದ ಕಾಂತೀಯ ವಸ್ತುಗಳನ್ನು ಬೇರ್ಪಡಿಸೋದಕ್ಕೆ ಕೂಡ ವಿದ್ಯುತ್ ಕಾಂತಗಳನ್ನು ಉಪಯೋಗಿಸ್ತಾರೆ. ಅಂದರೆ ಕಸದ ರಾಶಿಯಿಂದ ಕಾಂತೀಯ ವಸ್ತುಗಳನ್ನು ನೀವು ನೋಡಿರಬೇಕು, ಈ ಕಸನ್ನೆಲ್ಲ ತೆಗೆದುಕೊಂಡೋಗಿ ಊರಿಂದ ಆಚೆ ದೊಡ್ಡದಾಗಿ ಹೊರಗಾಕ್ತಾರೆ. ಆಮೇಲೆ ಒಂದು ಕ್ರೇನ್ ಮೂಲಕ ಅಲ್ಲಿ ಏನಾದರೂ ಮ್ಯಾಗ್ನೆಟಿಕ್ ವಸ್ತುಗಳು, ಕಾಂತೀಯ ವಸ್ತುಗಳಿದ್ರೆ ಅವುಗಳನ್ನು ಸಪ್ರೇಟ್ ಮಾಡ್ತಾರೆ. ಅಂದರೆ ಲೋ ಮೆಟ ಮೆಟ ಮೆಟಲ್ ವಸ್ತುಗಳು, ಯಾವೆಲ್ಲ ಲೋಹದ ವಸ್ತುಗಳಿರುತ್ತೆ ಅದನ್ನು ಆ ಕಸದ ರಾಶಿಯಿಂದ ಸಪ್ರೇಟ್ ಮಾಡೋದಕ್ಕೆ ಈ ಕ್ರೇನನ್ನು ಉಪಯೋಗಿಸ್ಕೊಂಡು ಕಾಂತೀಯ ವಸ್ತುಗಳನ್ನು ಬೇರ್ಪಡಿಸೋದಕ್ಕೆ ಸಹ ಈ ವಿದ್ಯುತ್ ಕಾಂತಗಳನ್ನ ಉಪಯೋಗಿಸ್ತಾರೆ. Doctors use tiny electromagnets to take out a small piece of magnetic material that have accidentally fallen in in the eye. ಅದೇ ರೀತಿ ಡಾಕ್ಟರ್ಸ್ಗಳು, ವೈದ್ಯರು ಸಹ ಏನು ಮಾಡ್ತಾರೆ, ಕಿರಿದಾದ ತುಂಬ ಸಣ್ಣ ಸಣ್ಣದಾದಂತಹ ವಿದ್ಯುತ್ ಕಾಂತಗಳನ್ನು, ಅಂದರೆ ತುಣುಕುಗಳು, ಅಂದರೆ ಸಣ್ಣ ಸಣ್ಣ ಕೆಲವೊಂದು ವಸ್ತುಗಳು, ಈ ಮೆಟಾಲಿಕ್ ವಸ್ತುಗಳು, ಲೋಹದ ಕೆಲವೊಂದು ಸಣ್ಣ ಸಣ್ಣ ತುಣುಕುಗಳೇನಾದರೂ ಕಣ್ಣಿನಲ್ಲಿ ಬಿದ್ದಿರ್ಬೋ ಬಿದ್ದಾಗ ಆಕಸ್ಮಿಕವಾಗಿ ಕಣ್ಣಿನಲ್ಲಿ ಬಿದ್ದಿರ್ ಬಿದ್ದಿರುತ್ತಲ್ಲ, ಆ ಥರ ಕಾಂತೀಯ ವಸ್ತುಗಳ ಸಣ್ಣ ತುಣುಕುಗಳನ್ನು ಹೊರಗೆ ತೆಗೆಯೋಕ್ಕೂ ಸಹ ವೈದ್ಯರು ಈ ವಿದ್ಯುತ್ ಕಾಂತಗಳನ್ನು, ಕಿರಿದಾದ ವಿದ್ಯುತ್ ಕಾಂತಗಳನ್ನು ಉಪಯೋಗಿಸ್ತಾರೆ. Many toys also have electromagnets inside them. ಅದೇ ರೀತಿ ಅನೇಕ ಟಾಯ್ಸಸ್ಗಳಲ್ಲಿ ಅಂದರೆ ಆಟಿಕೆಗಳಲ್ಲೂ ಸಹ ಅವುಗಳ ಒಳಭಾಗದಲ್ಲಿ ವಿದ್ಯುತ್ ಕಾಂತಗಳನ್ನು ಅಳವಡಿಸಿರ್ತಾರೆ, ಒಳಗೊಂಡಿರುತ್ತೆ. ಅಂದರೆ ಎಲೆಕ್ಟ್ರೋಮ್ಯಾಗ್ನೆಟ್ಸ್ನ ಕೆಲವೊಂದು ಆಟೋಮೆಟೆಡ್ ಈಗೆಲ್ಲ ಶೆಲ್ಸ್ ವರ್ಕಿಂಗ್ ಟಾಯ್ಸ್ ಬರುತ್ತೆ, ಮೂವ್ ಆಗುವಂಥದ್ದು ಶೆಲ್ಲಿಂದ ಆನ್ ಮಾಡಿದ್ರೆ, ಈ ಅಂತಹ ಕೆಲವೊಂದು ಆಟಿಕೆಗಳಲ್ಲಿ ಅಂದರೆ ಕೆಲವೊಂದು ಟಾಯ್ಸ್, ಆಟದ ಸಾಮಾನುಗಳ ಒಳಗಡೆ ಒಳಭಾಗಗಳಲ್ಲಿ ಈ ವಿದ್ಯುತ್ ಕಾಂತಗಳನ್ನು, ಎಲೆಕ್ಟ್ರೋಮ್ಯಾಗ್ನೆಟ್ನ ಅಳವಡಿಸಿರ್ತಾರೆ, ಎಲೆಕ್ಟ್ರೋಮ್ಯಾಗ್ನೆಟ್ಸ್ನ ಹೊಂದಿರುತ್ತೆ. ಆಯಿತಾ? See next ten point five ನೋಡಿ, ಎಲೆಕ್ಟ್ರಿಕ್ ಬೆಲ್, ವಿದ್ಯುತ್ ಗಂಟೆ. ಸಾಮಾನ್ಯವಾಗಿ ಟೆಂಪಲ್ಗಳಲ್ಲಿ ಮಂಗಳಾರತಿ ಮಾಡಬೇಕಾದ್ರೆ ಆ ಟೈಮ್ಗೆ ಒಂದು ಡಮರುಗ ಬಾರಿಸುವಂಥದ್ದು, ಎಲೆಕ್ಟ್ರಿಕ್ ಮಿಷನ್ದು ಬಾರಿಸುವಂಥದ್ದನ್ನು ನೀವು ನೋಡಿರ್ಬೇಕು. ಎಲೆಕ್ಟ್ರಿಕ್ ಬೆಲ್, ಆಮೇಲೆ ನಿಮ್ಮ ಸ್ಕೂಲ್ಗಳಲ್ಲೂ ಕೆಲವೊಂದು ಸ್ಕೂಲ್ಸ್ಗಳಲ್ಲಿ ಎಲೆಕ್ಟ್ರಿಕ್ ಬೆಲ್ಸು ಇರುತ್ತೆ, ಅದನ್ನು ನೋಡಿರ್ತೀರಾ. See, we are quite familiar with an electric bell. ವಿದ್ಯುತ್ ಗಂಟೆ, ಎಲೆಕ್ಟ್ರಿಕ್ ಬೆಲ್ ನಮ್ಮೆಲ್ಲರಿಗೂ ಪರಿಚಿತವಾದಂತಹ ಒಂದು ವಸ್ತು. It has an electromagnet in it. Let us see how it works. ಇದು ಒಂದು ವಿದ್ಯುತ್ ಕಾಂತವನ್ನು ಒಳಗೊಂಡಿರುತ್ತೆ, ಎಲೆಕ್ಟ್ರೋಮ್ಯಾಗ್ನೆಟ್ಸ್ನ ಒಳಗೊಂಡಿರುತ್ತೆ. ಇದರ ಕಾರ್ಯನಿರ್ವಹಣೆ ಹೇಗಿರುತ್ತೆ ಅಂತ ನೋಡೋಣ.
Figure ten point twenty shows the circuit of an electric bell. ಚಿತ್ರದಲ್ಲಿ ಕೊಟ್ಟಿದ್ದಾರೆ ಎಲೆಕ್ಟ್ರಿಕ್ ಬೆಲ್ ಯಾವ ರೀತಿ ಇರುತ್ತೆ ಅಂತ. Circuit of an electric bell ಈ ಚಿತ್ರದಲ್ಲಿ ನೋಡಿ, ಈ ರೀತಿ ಇರುತ್ತೆ electric bell. It consisting of a coil of wire wound and on an iron piece. ಇದೊಂದು ಕಬ್ಬಿಣದ ತುಂಡಿನ ಮೇಲೆ ಸುತ್ತಿದ ತಂತಿಯ ಸುರುಳಿಯನ್ನು ಹೊಂದಿದೆ. ಕಬ್ಬಿಣದ ತುಂಡು ಇದು, ಇವೆರಡು ಕಬ್ಬಿಣದ ಪೀಸ್ಗಳು, ಇದಕ್ಕೆ ತಂತಿಯಿಂದ ಸುತ್ತಿದ್ದಾರೆ. ಅದರ ಮೇಲೆ ತಂತಿ ತಂತಿಯಿಂದ ಸುತ್ತಿರ್ತಕ್ಕಂಥ ಒಂದು ಕಬ್ಬಿಣದ ತುಂಡಿಗೆ ತಂತಿಯ ಸುರುಳಿಯನ್ನು ಸುತ್ತಿರುತ್ತೆ. ಆ ತುಂಡಿನ ಮೇಲೆ ಸುತ್ತಿದ ತಂತಿಯ ಸುರುಳಿಯನ್ನು ಹೊಂದಿದೆ. The coil acts as an electromagnet. ಅದೇ ರೀತಿ ಆ ಸುರುಳಿಯು ವಿದ್ಯುತ್ ಕಾಂತವಾಗಿ ಕೆಲಸ ಮಾಡುತ್ತದೆ. ಈ ಸುರುಳಿ ಸುತ್ತಿರ್ತಕ್ಕಂಥ ಈ ತಂತಿಯ ಸುರುಳಿ ಇದೆಯಲ್ಲ, ಇದು ಎಲೆಕ್ಟ್ರೋಮ್ಯಾಗ್ನೆಟ್ ತರ ವರ್ಕ್ ಮಾಡುತ್ತಂತೆ. ಅರ್ಥ ಆಗ್ತಿದ್ಯಾ? ಸುತ್ತಿರ್ತಕ್ಕಂಥ ಈ ತುರುಳಿ ಸುರುಳಿ ಇಲ್ಲಿ ಏನು ಈ ಸುತ್ತಿರ್ತಕ್ಕಂಥ ಈ ಸುರುಳಿ ಮ್ಯಾಗ್ನೆಟ್ ತರ ಹೇಗೆ ವರ್ಕ್ ಮಾಡ್ತೋ, ಇದನ್ನ ಹೇಗೆ ನಾವು ಎಲೆಕ್ಟ್ರೋಮ್ಯಾಗ್ನೆಟ್ಸ್ ಅಂತ ಕರೆದ್ವೋ, ಇಲ್ಲಿ ಕಬ್ಬಿಣದ ತುಂಡಿಗೆ ಸುತ್ತಿರ್ತಕ್ಕಂತಹ ಈ ಸುರುಳಿಯು ಎಲೆಕ್ಟ್ರೋಮ್ಯಾಗ್ನೆಟ್ನಂತೆ ವರ್ತಿಸುತ್ತದೆ. ಅರ್ಥ ಆಗ್ತಿದ್ಯಾ? An iron stripe with a hammer at one end is kept close to close to the electromagnet. ಅದೇ ರೀತಿ ಒಂದು ತುದಿಯಲ್ಲಿ ಸುತ್ತಿಗೆಯನ್ನ ಹೊಂದಿರತಕ್ಕಂಥ ಕಬ್ಬಿಣದ ಪಟ್ಟಿಯನ್ನ ವಿದ್ಯುತ್ ಕಾಂತದ ಸಮೀಪದಲ್ಲಿ ಜೋಡಿಸಲಾಗಿದೆ. ಈ ಚಿತ್ರದಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಈ ರೀತಿ. ಅಂದ್ರೆ ಒಂದು ತುದಿನ ಸುತ್ತಿಗೆ ಆ ಸುತ್ತಿಗೆಯನ್ನ ಸುತ್ತಿಗೆಯನ್ನ ಹೊಂದಿರತಕ್ಕಂಥ ಕಬ್ಬಿಣದ ಪಟ್ಟಿಯನ್ನು ವಿದ್ಯುತ್ ಕಾಂತದ ಸಮೀಪದಲ್ಲಿ ಅಲ್ಲಿ ಸುತ್ತಿಗೆ ಸುತ್ತಿ ಇಲ್ಲಿ ಇಲ್ಲಿ ಜೋಡಿಸಿದ್ದಾರೆ ಒಂದು ತುದಿಯನ್ನ, ಅಲ್ವಾ? ಅದೇ ರೀತಿ there is a contact screw near the iron stripe screw. ಅದೇ ರೀತಿ ಕಬ್ಬಿಣದ ಪಟ್ಟಿಯ ಇನ್ನೊಂದು ಬದಿಯಲ್ಲಿ ಒಂದು ಸಂಪರ್ಕ ಮೊಳೆ ಇದೆ. ಇನ್ನೊಂದು ತುದಿಯಲ್ಲೇನೋ ಒಂದು ಸಂಪರ್ಕದ ಮೊಳೆ, ಆಯ್ತಾ? ಇಲ್ಲಿ ಅಥವಾ ಇಲ್ಲಿ ಒಂದು ಸಂಪರ್ಕದ ಮೊಳೆಯನ್ನು ಕೊಡಲಾಗಿದೆ. When the iron stripe is in contact with a, with the screw, the current flows through the coil, which becomes an electromagnet. ಕಬ್ಬಿಣದ ಪಟ್ಟಿ ಇದೆಯಲ್ಲ, ಆ ಈ ಮೊಳೆ ಸಂಪರ್ಕಕ್ಕೆ ಬಂದಾಗ ವಿದ್ಯುತ್ ಪ್ರವಹಿಸುತ್ತೆ. ಈ ಮೊಳೆ ಸಂಪರ್ಕಕ್ಕೆ ಇಲ್ಲಿ ಯಾವುದು, ಇಲ್ಲಿ ಇದು ಅಥವಾ ಇದು ಮೊಳೆ, ಇಲ್ಲಿ ನೋಡಿ ಶೆಲ್ ಇದೆ. ಇದು ಮೊಳೆ ಸಂಪರ್ಕಕ್ಕೆ ಬಂದಾಗ, ಇದ್ರ ಕನೆಕ್ಟ್ ಆದಾಗ ವಿದ್ಯುತ್ ಹರಿಯುತ್ತೆ. ಇದನ್ನ ಇಲ್ಲಿಗೆ ಒಂದು ಕನೆಕ್ಟ್ ಮಾಡಿದ್ದಾರೆ, ಇಲ್ಲಿಂದ ಇಲ್ಲಿಗೆ ಒಂದು ಕನೆಕ್ಟ್ ಮಾಡಿದ್ದಾರೆ. ಈ ಮೊಳೆ, ಈ ವಿದ್ಯೆ ಮೊಳೆ ಇದೆಯಲ್ಲ, ಈ ಮೊಳೆ ಯಾವಾಗ ಸಂಪರ್ಕಕ್ಕೆ ಬರುತ್ತೆ, ಆ ಸಂಪರ್ಕಕ್ಕೆ ಬಂದಾಗ ಏನಾಗುತ್ತೆ, ಬಿಕಮ್ಸ್ ಎಲೆಕ್ ಕಬ್ಬಿಣದ ಪಟ್ಟಿಯ ಇನ್ನೊಂದು ಬದಿಯಲ್ಲಿ ಒಂದು ಸಂಪರ್ಕ ಮೊಳೆ ಇದೆ. ಕಬ್ಬಿಣದ ಪಟ್ಟಿ ಇದೆಯಲ್ಲ, ಅದರ ಇನ್ನೊಂದು ಬದಿ, ಇವೆರಡು ಕಬ್ಬಿಣದ ಪಟ್ಟಿಗಳು, ಅದರ ಇನ್ನೊಂದು ಬದಿ ಅಂದರೆ ಇದೇನೆ ಇದು, ಅರ್ಥ ಆಯ್ತಾ? ಇಲ್ಲಿಂದ ಇಲ್ಲಿ ಕನೆಕ್ಟ್ ಮಾಡಿದ್ದಾರೆ ನೋಡಿ, ಇಲ್ಲಿಂದ ಒಂದು ಕನೆಕ್ಟ್ ಮಾಡಿದ್ದಾರೆ, ಇಲ್ಲಿಂದ ಒಂದು ಕನೆಕ್ಟ್ ಮಾಡಿದ್ದಾರೆ, ಅರ್ಥ ಆಯ್ತಾ? ಈ ಕಬ್ಬಿಣದ ಇನ್ನೊಂದು ಬದಿಯಲ್ಲಿ ಏನಿದೆ, ಸಂಪರ್ಕದ ಮೊಳೆ ಇದೆ. ಸಂಪರ್ಕಕ್ಕೆ ಬಂದಾಗ, ಅಂದರೆ ಕಬ್ಬಿಣದ ಪಟ್ಟಿಯ ಮೊಳೆ ಸಂಪರ್ಕಕ್ಕೆ ಬರುತ್ತಲ್ಲ, ಅಂದರೆ ಕನೆಕ್ಟ್ ಆಗುತ್ತಲ್ಲ, ಆವಾಗ ವಿದ್ಯುತ್ ಪ್ರವಹಿಸುತ್ತೆ. Then pulls the iron stripe. In the process the hammer at the end of the stripe strikes the gong of the bell to produce the sound. ಸುರುಳಿಯು ವಿದ್ಯುತ್ಕಾಂತವಾಗುತ್ತದೆ. ಈ ರೀತಿ ವಿದ್ಯುತ್ ಪ್ರವಹಿಸಿದಾಗ ಇಲ್ಲಿ ನೋಡಿ, ಒಂದು ಇಲ್ಲಿಂದ ಎರೇಸ್ ಮಾಡಿ ನಿಮಗೆ ತೋರಿಸ್ತೀನಿ. ಒಂದು ನೋಡಿ, ಒಂದು ಕಬ್ಬಿಣದ ಪಟ್ಟಿ ಇಂದ ಇಲ್ಲಿಗೊಂದು ಕನೆಕ್ಟ್ ಮಾಡಿದ್ದಾರೆ, ಒಂದು ಇಲ್ಲಿಂದ ಕಬ್ಬಿಣದ ಇನ್ನೊಂದು ಪಟ್ಟಿ ಕನೆಕ್ಟ್ ಮಾಡಿದ್ದಾರೆ. ಇದು ಸಂಪರ್ಕಕ್ಕೆ ಬರುವಂಥ ಶೆಲ್ಲಿಗೆ ಇಲ್ಲಿಗೆ ಕನೆಕ್ಟ್ ಮಾಡಿದ್ದಾರೆ. ಸಂಪರ್ಕಕ್ಕೆ ಬಂದಾಗ ಏನಾಗುತ್ತೆ, ಶೆಲ್ಲಿಗೆ ವಿದ್ಯುತ್ ಪ್ರವಹಿಸಿದಾಗ ಆ ಪಟ್ಟಿಗೆ ಪಟ್ಟಿ ಈ ಪಟ್ಟಿಗೆ ಹಾಕಿರ್ತಾರಲ್ಲ, ವಿದ್ಯುತ್ ಪ್ರವಹಿಸಿದಾಗ ಆ ಸುರುಳಿಯು ವಿದ್ಯುತ್ ಕಾಂತವಾಗುತ್ತೆ. ಅಂದರೆ ಈ ಸುರುಳಿ ಕಾಯಿಲ್ಸ್ ಎಲ್ಲ ಏನಾಗುತ್ತೆ, ಮ್ಯಾಗ್ನೆಟ್ಸ್ ಆಗಿ ಪರಿವರ್ತನೆ ಆಗುತ್ತೆ, ಅರ್ಥ ಆಯ್ತಾ? ವಿದ್ಯುತ್ತನ್ನು ಪಾಸ್ ಮಾಡಿದಾಗ ಆವಾಗ ಏನಾಗುತ್ತೆ, ವಿದ್ಯುತ್ ಪಾಸ್ ಆದಾಗ ಆ ಕಬ್ಬಿಣದ ಪಟ್ಟಿಯನ್ನು ತನ್ನ ಕಡೆಗೆ ಸೆಳೆದುಕೊಳ್ಳುತ್ತೆ. ಆಗ ಕಬ್ಬಿಣದ ಪಟ್ಟಿ ಇರುತ್ತಲ್ಲ, ಅದನ್ನು ತನ್ನ ಕಡೆಗೆ ವಿದ್ಯುತ್ ಕಾಂತವಾಗುತ್ತಲ್ವ, ಎಲೆಕ್ಟ್ರೋಮ್ಯಾಗ್ನೆಟ್ಸ್ ಆಗುತ್ತಲ್ಲ, ತನ್ನ ಕಡೆಗೆ ಎಳ್ಕೊಳ್ಳುತ್ತೆ. ಈ ಪ್ರಕ್ರಿಯೆಯಲ್ಲಿ ಕಬ್ಬಿಣದ ಪಟ್ಟಿಯ ತುದಿಯ ತುದಿಯ ಸುತ್ತಿಗೆಯು ಗಂಟೆಯ ಜಾಗಟೆಯ ತಾಡಿಸಿ ಶಬ್ದವನ್ನು ಉಂಟು ಮಾಡುತ್ತೆ. ಇಲ್ಲಿ ಕನೆಕ್ಟ್ ಆಗಿದೆ ಅಲ್ವಾ, ಇಲ್ಲಿಂದ ನೋಡಿ ಈ ಸುರುಳಿಗೆ ಮ್ಯಾಗ್ನೆಟಿಕ್ ಆಗಿ ವರ್ಕ್ ಮಾಡುತ್ತಲ್ಲ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಆಗಿ, ಆಗ ಇಲ್ಲಿಗೆ ಕನೆಕ್ಟ್ ಮಾಡುತ್ತೆ. ಇಲ್ಲಿಗೆ ಈ ಒಂದು ಕಬ್ಬಿಣದ ಪಟ್ಟಿಗೆ, ಇಲ್ಲೊಂದು ಕಬ್ಬಿಣದ ಪಟ್ಟಿ ಇದೆಯಲ್ಲ, ಇದೊಂದು ಚಿಕ್ಕದು, ಇದು ಈ ಕಬ್ಬಿಣದ ಪಟ್ಟಿ ಏನು ಮಾಡುತ್ತೆ, ಆ ತುದಿಯ ಸುತ್ತಿಗೆ, ಇವೆ ಸುತ್ತಿಗೆಗಳು ಇಲ್ಲಿ ಈ ರೀತಿ ಇದೆಯಲ್ಲ, ಇಲ್ಲಿಗೆ ಕನೆಕ್ಟ್ ಆಗಿದೆಯಲ್ಲ ಕಬ್ಬಿಣದ ಪಟ್ಟಿಯಿಂದ ಹೋಗಿರ್ತಕ್ಕಂಥ ಈ ಸುತ್ತಿಗೆ, ಈ ಸುತ್ತಿಗೆಗೆ ಏನು ಮಾಡುತ್ತೆ, ಆ ಗಂಟೆಯ ಜಾಗಟೆಗೆ ತಾಡಿಸುತ್ತೆ. ಈಗ ಇದು ಗಂಟೆ, ಅರ್ಥ ಆಯ್ತಾ? ಇದು ಗಂಟೆ. ಈ ಸುತ್ತಿಗೆ ಏನು ಮಾಡುತ್ತೆ, ಆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಕರೆಂಟ್ ಹರಿದಾಗ ಈ ತಂತಿಗೆ ಇದು ಎಲೆಕ್ಟ್ರೋಮ್ಯಾಗ್ನೆಟ್ ಆಗಿ ವರ್ತಿಸಿ, ಎಲೆಕ್ಟ್ರೋಮ್ಯಾಗ್ನೆಟ್ ಆದಮೇಲೆ ಈ ಈ ಒಂದು ವಿದ್ಯುತ್ ಕಾಂತವಾದಾಗ ಆ ಕಬ್ಬಿಣದ ಪಟ್ಟಿಯನ್ನು ತನ್ನ ಕಡೆಗೆ ಎಳ್ಕೊಂಡು, ಇದು ಇಲ್ಲಿ ನೋಡಿ, ಇದು ತನ್ನ ಕಡೆಗೆ ಎಳ್ಕೊಂಡು ಇಲ್ಲಿಂದ ಇಲ್ಲಿಗೆ ಪಾಸ್ ಮಾಡುತ್ತೆ ಈ ಕಬ್ಬಿಣದ ಪಟ್ಟಿಗೆ. ಈ ಕಬ್ಬಿಣದ ಪಟ್ಟಿಗೆ ಅಂಟಿರ್ತಕ್ಕಂಥ ಈ ಇದಿದೆಯಲ್ಲ, ಈ ಜಾಗಟೆ, ಈ ಜಾಗಟೆ ಏನಾಗುತ್ತೆ, ಈ ಗಂಟೆಗೆ ಈ ಗಂಟೆಗೆ ತಾಡಿಸಿ ಏನಾಗುತ್ತೆ, ಬಡಿಯಕ್ಕೆ ಪ್ರಾರಂಭಿಸುತ್ತೆ. ಇದೇನು ಮಾಡುತ್ತೆ, ಇದನ್ನ ಬಡಿಯೋಕ್ಕೆ ಪ್ರಾರಂಭಿಸುತ್ತೆ, ಅರ್ಥ ಆಯ್ತಾ? ಬಡಿದಾಗ ತಾಡಿಸಿದಾಗ ಏನಾಗುತ್ತೆ, ಶಬ್ದ ಉಂಟಾಗುತ್ತೆ.
Gong of the bell to produce the sound. ಅರ್ಥ ಆಯ್ತಾ? However, when the electromagnet pulls the iron stripe, it also breaks the circuit. ಅದೇ ರೀತಿ ಏನಾಗುತ್ತೆ, ವಿದ್ಯುತ್ ಕಾಂತವು ಕಬ್ಬಿಣದ ಪಟ್ಟಿಯನ್ನು ತನ್ನ ಕಡೆಗೆ ಸೆಳೆದುಕೊಂಡಾಗ ಮಂಡಲವು ತೆರೆದುಕೊಳ್ಳುತ್ತದೆ. ಈ ಮಂಡಲ ಸರ್ಕ್ಯೂಟ್ ಇರುತ್ತಲ್ಲ, ಆ ಸರ್ಕ್ಯೂಟ್ ಏನಾಗುತ್ತೆ, ತನ್ನ ಕಡೆಗೆ ಎಳೆದುಕೊಂಡಾಗ ಏನಾಗುತ್ತೆ, ಅದು ತೆರೆದುಕೊಳ್ಳುತ್ತದೆ. The current through the coil stops flowing. ಅದೇ ರೀತಿ ಇದರಿಂದ ಸುರುಳಿಯಲ್ಲಿ, ಆ ಕಾಯಿಲ್ಸಲ್ಲಿ ತನ್ನ ಕಡೆಗೆ ಎಳ್ಕೊಳ್ಳುತ್ತಲ್ವ, ಈ ಕಾಯಿಲ್ಸ್ಗಳಿರುತ್ತಲ್ಲ, ಈ ಸುರುಳಿಯಲ್ಲಿ ಏನಾಗುತ್ತೆ, ವಿದ್ಯುತ್ ಪ್ರವಾಹ ನಿಂತು ಹೋಗುತ್ತದೆ. ಆ ರೀತಿ ತನ್ನ ಕಡೆಗೆ ಎಳ್ಕೊಂಡಾಗ ಏನಾಗುತ್ತೆ, ಈ ಕಾಯಿಲ್ಸಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟ್ಸ್ ಪಾಸ್ ಕರೆಂಟ್ ಪಾಸ್ ಆಗ್ತಿರುತ್ತಲ್ಲ, ಅದು ತಾನು ಅದು ವಿದ್ಯುತ್ ಪ್ರವಾಹ ಏನಾಗುತ್ತೆ, ನಿಂತು ಹೋಗುತ್ತೆ. Will the coil remains an electromagnet. ಮತ್ತೆ ಕಾಯಿಲ್ ಏನಾಗುತ್ತೆ, ಸುರುಳಿ ನಿಂತು ಹೋದಾಗ ಸುರುಳಿ ವಿದ್ಯುತ್ ಕಾಂತವಾಗಿರಲು ಸಾಧ್ಯವೇ? ಮತ್ತು ಅದು ಕರೆಂಟ್ ಸ್ಟಾಪ್ ಆಯಿತು ಅಂದರೆ ಆ ಒಂದು ಸುರುಳಿ ಇದೆಯಲ್ಲ, ಮತ್ತೆ ಈಗಲೂ ಸಹ ವಿದ್ಯುತ್ ಕಾಂತವಾಗಿರಲು ಸಾಧ್ಯವೇ ಅಂತ ಕೇಳ್ತಿದ್ದಾರೆ. ಕರೆಂಟ್ ಪಾಸ್ ಆಗಲಿಲ್ಲ ಅಂದರೆ ಇದು ಎಲೆಕ್ಟ್ರೋಮ್ಯಾಗ್ನೆಟ್ ಆಗಲ್ಲ. ಕರೆಂಟನ್ನು ತೆಗೆದುಬಿಟ್ರೆ ಆ ಸುರುಳಿಯು ಹಾಗೆ ಎಲೆಕ್ಟ್ರೋಮ್ಯಾಗ್ನೆಟ್ ಆಗಿ ಉಳಿಯೋದಕ್ಕೆ ಸಾಧ್ಯ ಇಲ್ಲ. The coil is no longer an electromagnet. ಹಾಗಾಗಿ ಈ ತಂತಿಯ ಸುರುಳಿಗಳು ಹೆಚ್ಚು ಕಾಲದವರೆಗೆ, ಅಂದರೆ ತುಂಬ ಸಮಯದವರೆಗೆ ಈ ಸುರುಳಿ ವಿದ್ಯುತ್ ಕಾಂತವಾಗಿ ಉಳಿದಿ ಉಳಿಯಲು ಸಾಧ್ಯವಿಲ್ಲ. It no longer attracts the iron stripe. ಇದೇನು ಮಾಡುತ್ತೆ, ಆದ್ದರಿಂದ ಕಬ್ಬಿಣದ ಪಟ್ಟಿಯನ್ನು ಆಕರ್ಷಿಸಲು ಸಾಧ್ಯವಿಲ್ಲ. The iron stripe comes back to its original position and touches the contact screw again. ಮತ್ತೆ ಏನು ಮಾಡುತ್ತೆ, ಕರೆಂಟ್ ಯಾವಾಗ ಅದು ಸಂಪರ್ಕ ಹೋಗುತ್ತೆ, ಕರೆಂಟ್ ಪಾಸ್ ಆಗೋದು ಕಡಿಮೆ ಆದಾಗ ಆ ಸುರುಳಿ ವಿದ್ಯುತ್ಕಾಂತವಾಗಿ ಉಳಿಯೋದಿಲ್ಲ. ಆಗ ಕಬ್ಬಿಣದ ಪಟ್ಟಿಯನ್ನು ಆಕರ್ಷಿಸೋಕ್ಕೂ ಸಾಧ್ಯ ಇಲ್ಲ. ಇದರಿಂದ ಪಟ್ಟಿ ತನ್ನ ಮೊದಲಿನ ಸ್ಥಾನಕ್ಕೆ ಮರಳಿ ಪುನಃ ಸಂಪರ್ಕ ಮೊಳೆಯನ್ನು ಪುನಃ ಏನು ಮಾಡುತ್ತೆ, ಸಂಪರ್ಕದ ಮೊಳೆಯನ್ನು ಸ್ಪರ್ಶಿಸುತ್ತದೆ. This completes the circuit. The current flows in the coil and the hammer strikes the gong again. ಆಗ ಏನಾಗುತ್ತೆ, ಮಂಡಲ ಪೂರ್ಣಗೊಳ್ಳುತ್ತೆ, ಸುರುಳಿಯಲ್ಲಿ ವಿದ್ಯುತ್ ಪ್ರವಹಿಸುತ್ತದೆ. ಆ ಸುರುಳಿಗಳಲ್ಲಿ ವಿದ್ಯುತ್ ಪ್ರವಹಿಸುತ್ತೆ, ಸುತ್ತಿಗೆ ಮತ್ತೊಮ್ಮೆ ಜಾಗಟೆಗೆ ತಾಗಿಸುತ್ತೆ. This process is repeated in quick succession succession succession. The hammer strikes the gong every time the circuit is completed. This is how the bell, bell rings. ಹೀಗೆ ಏನು ಸಂಪರ್ಕದಲ್ಲಿ ಇಲ್ಲ ಅಂದರೆ ಅದು ಕಾಂತವಾಗಿ ಉಳಿಯಲ್ಲ. ಆದರೆ ಮತ್ತೆ ಅದು ಇದರಿಂದ ಪಟ್ಟಿ ತನ್ನ ಮೊದಲಿನ ಸ್ಥಾನಕ್ಕೆ ಮರಳಿ ಪುನಃ ಸಂಪರ್ಕ ಮೊಳೆಯನ್ನು ಸೃಷ್ಟಿಸುತ್ತದೆ. ಸಂಪರ್ಕದ ಮೊಳೆ ಆಗ ಮಂಡಲ ಪೂರ್ಣ ಸರ್ಕ್ಯೂಟ್ ಕಂಪ್ಲೀಟ್ ಆಗುತ್ತೆ. ಆ ಸುರುಳಿಯಲ್ಲಿ ಮತ್ತೆ ವಿದ್ಯುತ್ ಪ್ರವಹಿಸುತ್ತೆ, ಮತ್ತೆ ಸುತ್ತಿಗೆ ಏನು ಮಾಡುತ್ತೆ, ಜಾಗಟೆಗೆ ತಾಡಿಸುತ್ತೆ. ಈ ಪ್ರಕ್ರಿಯೆ ಶೀಘ್ರಗತಿಯಲ್ಲಿ ಪುನಃ ಪುನಃ ನಡೆಯ ಪುನರಾವರ್ತನೆಗೊಳ್ಳೋದ್ರಿಂದ ಏನಾಗುತ್ತೆ, ಮಂಡಲ ಪೂರ್ಣಗೊಂಡಾಗಲೆಲ್ಲ ಸುತ್ತಿಗೆ ಜಾಗಟೆಯನ್ನು ತಾಡಿಸುತ್ತದೆ. ಈ ರೀತಿ ಗಂಟೆ ರಿಂಗಿಸುತ್ತದೆ. ಆಯ್ತಾ?
ಅದು ಯಾವಾಗ ಸಂಪರ್ಕಕ್ಕೆ ಬರುತ್ತೋ ಆಗೆಲ್ಲ ಅದು ಜಾಗಟೆ, ಇದು ಜಾಗಟೆಗೆ ಈ ಒಂದು ಸುತ್ತಿಗೆ ಬಾ ಬಾರಿಸುತ್ತೆ. ಈ ರೀತಿ ಮತ್ತೆ ಮತ್ತೆ ಪುನರಾವರ್ತನೆ ಮತ್ತೆ ಮತ್ತೆ ಆದಾಗೆಲ್ಲ ಏನಾಗುತ್ತೆ, ಮತ್ತೆ ಇಲ್ಲಿ ಎಳೆದ ಎಳೆಯದಾಗುತ್ತೆ, ಇದು ಮ ಹೋಗಿ ಇಲ್ಲಿಗೆ ಜಾರಿಸುತ್ತೆ, ಈ ಗಂಟೆಗೆ ಬರ ಬಾರಿಸುತ್ತೆ, ಆಗ ಶಬ್ದ ಉಂಟಾಗುತ್ತೆ, ಗಂಟೆ ರಿಂಗಿಸ್ತಾನೆ ಇರುತ್ತೆ. ಆಯ್ತಾ? ಓಕೆ my dear student, ಇದಿಷ್ಟು ಈ ಲೆಸನ್ನ ಕಂಪ್ಲೀಟ್ ಎಕ್ಸ್ಪ್ಲನೇಷನು. ಇಲ್ಲಿಗೆ ಈ ಲೆಸನ್ ಕ್ಲೋಸ್ ಆಗುತ್ತೆ. ಈ ಲೆಸನ್ ಆದಮೇಲೆ what you have to learn, ಈ ಲೆಸನಲ್ಲಿ ಏನು ಓದಿದ್ರಿ ಅನ್ನೋದನ್ನು ಈ ಪಾಯಿಂಟ್ಸ್ಗಳನ್ನ ಪ್ರತಿಯೊಬ್ಬರು all student should be read two a time two times. ಇದರಲ್ಲಿ ಈ ಪಾಯಿಂಟ್ಸ್ಗಳನ್ನ ಓದಿ ಟೂ ಟೈಮ್ಸು ನಿಮಗೆ ಎಷ್ಟೊಂದು ಕ್ವಶನ್ ಆ್ಯಂಡ್ ಆನ್ಸರ್ಸ್ಗೆಲ್ಲ ಆನ್ಸರ್ ಸಿಗುತ್ತೆ. ಮತ್ತು ಆ ಹೋಲ್ ಲೆಸನ್ನ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ನ ಪಾಯಿಂಟ್ ವೈಸಲ್ಲಿ ಇಲ್ಲಿ ಕೊಟ್ಟಿರ್ತಾರೆ, ಇದನ್ನು ಓದಿ. ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಸಾಲ್ವ್ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು ಅರ್ಥ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ವೀಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ, ಅವರು ಇಂಗ್ಲೀಷ್ ಮೀಡಿಯಮಲ್ಲಿ ಕನ್ನಡ ಮೀಡಿಯಮಲ್ಲಿ ಅವ್ರಿಗೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Because subscribe ಮಾಡಿಕೊಂಡು ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಡೈಲಿ ಆಗ್ತಕ್ಕಂಥ ಕ್ಲಾಸಸ್ ನಿಮ್ಗೆ ಈಸಿಯಾಗಿ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಆ್ಯಂಡ್ ಆದಷ್ಟು ಟೂ ತ್ರೀ ಟೈಮ್ ಆಡಿಯೋನ ಕೇಳಿ, ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ, ಆಡಿಯೋನ ಕೇಳಿಸ್ಕೊಂಡು ನಿಧಾನಕ್ಕೆ ನನ್ನ ಎಕ್ಸ್ಪ್ಲನೇಷನ್ನ ಟೂ ತ್ರೀ ಟೈಮ್ ಕೇಳಿ, ಆಗ ಅರ್ಥ ಆಗುತ್ತೆ. Science is not a tough subject, ಓಕೆನಾ? ತುಂಬ ಕಷ್ಟ ಸೈನ್ಸು ಅಂದ್ಕೊಬಿಡಿ, ಅರ್ಥ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ. ಏನಾದ್ರು ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದ್ಸಲ ಎಕ್ಸ್ಪ್ಲನೇಷನ್ ಬೇಕು ಅಂದರೆ ಬೇರೆ ಮೋರ್ ಎಕ್ಸ್ಪ್ಲನೇಷನ್ಗೆ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ನಾನು ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ, ಓಕೆನಾ? ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. What is electromagnets? Electromagnets ಅಂದರೆ ಏನು? Draw a diagram of an electromagnet. Simple diagram of electromagnet, simple diagram hockey. Write the function of electric bell. Electric bell function ಹೇಗೆ ನಡೆಯುತ್ತೆ ಅಂತ ಸಿಂಪಲ್ ಆಗಿ ಪಾಯಿಂಟ್ಸ್ ವೈಸಲ್ಲಿ ಬರೆಯೋಕೆ ಮಾಡಿ. And explain an electromagnetic electromagnet function. ಇದ್ರದ್ದು ಅಷ್ಟೇ ಸಿಂಪಲ್ ಆಗಿ ಎಕ್ಸ್ ಹೇಗೆ ವರ್ಕ್ ಆಗುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡಿ. ಇದಿಷ್ಟು ಇವತ್ತಿನ homework questions. Okay my dear student, next ಕ್ಲಾಸಲ್ಲಿ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಸಾಲ್ವ್ ಮಾಡೋಣ. ಪ್ಲೇ ಲಿಸ್ಟ್ನ ಚೆಕ್ ಮಾಡಿ, lesson complete explanation and question and answers ಸಿಗುತ್ತೆ. ಆ್ಯಂಡ್ ಇನ್ಸೈಡ್ ಟೆಕ್ಸ್ಟ್ ಬುಕ್ಕಲ್ಲಿ ಹೆಚ್ಚಿನ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಬೇಕು, objective type question and answers ಅಂದರೆ ಸೈನ್ಸ್ ಕ್ವಶನ್ ಬ್ಯಾಂಕ್ ಅಂತ ಇನ್ವೆನ್ಷನ್ ಇದೆ, ಅಲ್ಲಿ ಹೋಗಿ ವಿಸಿಟ್ ಮಾಡಿ. ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ ಆ್ಯಂಡ್ ಆಡಿಯೋನ ಟೂ ತ್ರೀ ಟೈಮ್ ಕೇಳಿ, ಓಕೆನಾ? Okay my dear student, thank you.
Hello, hi my dear student. ಈ ಲೆಸನ್ನ ಕಂಪ್ಲೀಟ್ ಆದಮೇಲೆ ನಿಮಗೆ ಲಾಸ್ಟಲ್ಲಿ did you know ಅಂತೇಳಿ ಇದೊಂದು ಕೊಟ್ಟಿರ್ತಾರೆ, ನೋಡಿ ಇದನ್ನು. ಹಾಗೆ ನೀವೊಂದು ಮಾಡೆಲ್ನ ನೀವೇ ಒಂದು ಮಾಡೆಲ್ನ ಹೇಗೆ ರಚಿಸ್ಕೊಳ್ಳೋದು ಅದನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ. ಅದನ್ನು ನೀವು ಬೇಕಾದ್ರೆ ಇದೊಂದು ಆ್ಯಕ್ಟಿವಿಟಿನ ನೀವು ಮಾಡ್ಬೋದು ಎಲೆಕ್ಟ್ರಿಕ್ ಸರ್ಕ್ಯೂಟ್ ಆ್ಯಂಡ್ ಎಫೆಕ್ಟ್ಸ್ ಈ ಲೆಸನಲ್ಲಿ. Using an electromagnet you can make a working model of a railway signal as shown in figure ten point twenty six. ಈ ಚಿತ್ರದಲ್ಲಿ ತೋರಿಸಿರೋ ಥರ ಈ ಉಪಕರಣಗಳನ್ನ ಉಪಯೋಗಿಸ್ಕೊಂಡು ಸಿಗ್ನಲ್ ಅಂದರೆ ಟ್ರೈ ರೈಲ್ವೆ ಸಿಗ್ನಲ್ ಫಲಕ ಅದು ಹೇಗೆ ಕ್ರಿಯಾಶೀಲವಾಗಿ ವರ್ಕ್ ಮಾಡುತ್ತೆ ಅದರದ್ದು ಒಂದು ಮಾಡೆಲನ್ನು ನೀವೇ ತಯಾರಿಸ್ಬೋದು. ಏನೇನು ಬೇಕು ನೋಡಿ ಇಲ್ಲಿ, ಒಂದು ಕಾರ್ಡ್ಬೋರ್ಡ್ ಕಾರ್ಡ್ಬೋರ್ಡ್ ಸಿಗ್ನಲ್, ಒಂದು ರಟ್ಟಿನ ಸಣ್ಣ ಫಲಕ ಈ ರೀತಿ ರಟ್ಟಲ್ಲಿ ಮಾಡ್ಕೊಳ್ಳೋದು. ಅದೇ ರೀತಿ ಇದು ಒಂದು ಪಟ್ಟಿ, ಇದು ಒಂದು ಕಬ್ಬಿಣದ ಮೊಳೆ, ನೇಲ್, ಈ ರೀತಿ ಥ್ರೆಡ್, ದಾರ, ಇದು ಮೊಳೆ, ಇದು ನೋಡಿ ಮೊಳೆ ಇದು. ಹಾಗೆ ಇದು ಸುರುಳಿ, ಕಾಯಿಲ್. ಇದಿಷ್ಟು ತಗೊಂಡು a working model of a railway signal, visit working model ಅದನ್ನು ನೀವೇ ಒಂದು ರೀತಿ ತಯಾರು ಮಾಡಿಕೊಂಡು ಈ ಒಂದು ಉಪಕರಣಗಳು ಉಪಯೋಗಿಸ್ಕೊಂಡು ಹೇಗೆ ರೈಲ್ವೆ ಸಿಗ್ನಲಲ್ಲಿ ರೈಲಿನ ಸಂಜ್ಞಾಫಲಕದ ಕ್ರಿಯಾಶೀಲ ಮಾದರಿಯನ್ನು ತಯಾರಿಸ್ಬೋದು. ಇದು ಒಂದು ಆಕ್ಟಿವಿಟಿ ಮಾಡಿ. ಹಾಗೆ visit an electric shop, request an electrician to show you the various types of fuses and M C B and to explain how they work. ಅದೇ ರೀತಿ ಯಾವ್ದಾದ್ರು ಎಲೆಕ್ಟ್ರಿಕ್ ಶಾಪ್ಗೆ ನಿಮಗೆ ಪರಿಚಯ ಇರ್ತಕ್ಕಂತಹ ನಿಮ್ಮ ಪೇರೆಂಟ್ಸ್ಗೆ ಅಲ್ಲಿ ಅಂದರೆ ನೀವು ಕೇಳ್ತಕ್ಕಂತಹ ಉಪಕರಣಗಳನ್ನ ತೋರಿಸುವಂತಹ ಎಲೆಕ್ಟ್ರಿಕ್ ಶಾಪ್ಗಳಿಗೆ ಹೋಗಿ ಅಲ್ಲಿ ಬೇರೆ ಬೇರೆ ರೀತಿಯಾದ ಫ್ಯೂಸಸ್ಸು, ಎಮ್ ಸಿ ಬಿ ಅದೆಲ್ಲ ಹೇಗೆ ವರ್ಕ್ ಆಗುತ್ತೆ ಅದನ್ನು ಅವ್ರ ಹತ್ರ ಎಲೆಕ್ಟ್ರಿಷಿಯನ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ, ಹೇಗೆ ವರ್ಕ್ ಮಾಡುತ್ತೆ ಅಂತ ಬೇರೆ ಬೇರೆ ರೀತಿಯ ಫ್ಯೂಸಸ್, ಎಮ್ ಸಿ ಬಿಗಳನ್ನ ನೋಡ್ಕೊಂಡು ಬನ್ನಿ. ಹಾಗೆ ಇದೊಂದು ಕೊಟ್ಟಿದೆ ನೋಡಿ, did you know ಅಂದರೆ ನಿಮಗಿದು ಗೊತ್ತೇ, ಇದ್ರ ಬಗ್ಗೆ ನಿಮಗೆ ತಿಳ್ಕೊಳ್ಳಿ ಅಂತೇಳಿ. ಇದು ಟೆಕ್ಸ್ಟ್ ಬುಕ್ಕಲ್ಲಿ ಎಲ್ಲ ಲೆಸನ್ ಆದಮೇಲೆ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಆದಮೇಲೆ ಇರುತ್ತೆ. ಇದನ್ನ ಒಂದ್ಸಲ ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಓದಿ, ಏನಾದ್ರು ಒಂದು ಅಡಿಷನಲ್ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ, ಅದನ್ನು ನಾನು ಒಂದು ಸ್ವಲ್ಪ ನಿಮಗೆ ತಿಳಿಸ್ತಾ ಇದ್ದೀನಿ. ನೀವೇ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇರುತ್ತೆ, ಇದನ್ನು ಓದ್ಕೊಳ್ಬೋದು. The credit for the invention of the electric bulb is usually given to Thomas Alva Edison, though others before him and hard work on it. ಅಂದರೆ ಥಾಮಸ್ ಆಲ್ಫಾ ಎಡಿಸನ್ ರವರಿಗಿಂತ ಮೊದಲೇ ತುಂಬ ಜನ ಬೇರೆ ಬೇರೆಯವರೆಲ್ಲ ವಿದ್ಯುತ್ ಬಲ್ಬ್ನ ಆವಿಷ್ಕಾರಕ್ಕಾಗಿ ದುಡಿದಿದ್ರು. ಅಂದರೆ ವಿದ್ಯುತ್ ಬಲ್ಬ್ನ ಆವಿಷ್ಕರಿಸಿದ ಕೀರ್ತಿ ಸಾಮಾನ್ಯವಾಗಿ ಯಾರು ಥಾಮಸ್ ಆಲ್ಫಾ ಎಡಿಸನ್ಗೆ ಸಲ್ಲುತ್ತೆ. ಆದರೆ ಎಡಿಸನ್ ಅವರು, ಥಾಮಸ್ ಆಲ್ಫಾ ಎಡಿಸನ್ ಅವರು ಇನ್ವೆನ್ಷನ್ ಮಾಡೋದಕ್ಕೂ ಮುಂಚೆನೇ ಈ ಬಲ್ಬನ್ನ ಆವಿಷ್ಕಾರ ಮಾಡೋದಕ್ಕೆ ಅಂತ ತುಂಬ ಜನ ಆ ಬಲ್ಬಿನ ಆವಿಷ್ಕಾರ ಮಾಡೋದಕ್ಕೆ ಅಂತ ತುಂಬ ಜನ ದುಡಿದಿದ್ದಾರೆ. ಆದರೆ ಇದರ ಕೀರ್ತಿ ಇವರೊಬ್ಬರಿಗೆ ಮಾತ್ರ ಸಲ್ಲುತ್ತೆ. ಆದರೆ ನೀವು ತಿಳ್ಕೊಂಡಿರಿ, ಇವ್ರಿಗಿಂತ ಮುಂಚೆ ತುಂಬ ಜನ ಈ ಬಲ್ಬನ್ನು ಕಂಡುಹಿಡಿಯೋದಕ್ಕೆ ತುಂಬ ಶ್ರಮ ಪಟ್ಟಿದ್ದಾರೆ. Edison was a remarkable man. He made some thousand three hundred inventions, including the electric bulb, uh, gramophone, the motion picture camera and the carbon transmitter, which facilitated the invention of the telephone. ಅಂದರೆ ಎಡಿಸನ್ ಅವರು ಒಬ್ಬ ತುಂಬ ಏನು ರಿಮಾರ್ಕಬಲ್ ಮ್ಯಾನ್ ಅಂತಂದರೆ ಒಂದು ತುಂಬ ನೆನಪಿಟ್ಕೋಬೇಕಾದಂತಹ ಅವಿಸ್ಮರಣೀಯ ವ್ಯಕ್ತಿ. ಯಾಕಂದರೆ ಇವರು ಕೇವಲ ಬರೀ ವಿದ್ಯುತ್ ಬಲ್ಬನ್ನು ಮಾತ್ರ ಅಲ್ಲ, ಏನೇನೋ ಇನ್ಕ್ಲೂಡಿಂಗ್ ನೋಡಿ ತೌಸಂಡ್ ತ್ರೀ ಹಂಡ್ರೆಡ್ ಇನ್ವೆನ್ಷನ್, ಅವರು ಸುಮಾರು ಸಾವಿರದ ಮುನ್ನೂರು ಆವಿಷ್ಕಾರಗಳನ್ನ ಮಾಡಿದ್ದಾರೆ. ಅರ್ಥ ಆಯ್ತಾ? ಬರೀ ಕೇವಲ ಬಲ್ಬನ್ನು ಮಾತ್ರ ಕಂಡುಹಿಡ್ದಿಲ್ಲ ಥಾಮಸ್ ಆಲ್ಫಾ ಎಡಿಸನ್ ಅವರು, ಸಾವಿರದ ಮುನ್ನೂರು ಆವಿಷ್ಕಾರಗಳನ್ನ ಮಾಡಿದ್ದಾರೆ. ಅದರಲ್ಲಿ ಕೆಲವೊಂದು ಇಂಪಾರ್ಟೆಂಟ್ನ ಕೊಟ್ಟಿದ್ದಾರೆ. ಅದರಲ್ಲಿ ಎಲೆಕ್ ಎಲೆಕ್ಟ್ರಿಕ್ ಬಲ್ಬು, ಗ್ರಾಮಫೋನ್, ಹಾಗೆ the motion picture camera ಅಂದರೆ ಈ ಚಲನಚಿತ್ರ ಬಿಂಬಗ್ರಾಹಕಗಳು, ಚಲನಚಿತ್ರದಲ್ಲಿ ಆಗ್ತಕ್ಕಂಥ ಬಿಂಬಗ್ರಾಹಕಗಳು, ಹಾಗೆ the and the carbon transmitter ಅಂದರೆ ದೂರವಾಣಿಯ ಆವಿಷ್ಕಾರಕ್ಕೆ ಸಹಾಯಕವಾದಂಥ ಕಾರ್ಬನ್ ಪೋಷಕ ದೂರವಾಣಿ ದೂರವಾಣಿ ಇದೆಯಲ್ಲ, telephone telephone the facilitated the invention of the telephone. ನೋಡಿ ಇಲ್ಲಿದೆ ಟೆಲಿಫೋನ್. ಅಂದರೆ ಈ ಟೆಲಿಫೋನ್ ದೂರವಾಣಿಯ ಆವಿಷ್ಕಾರಕ್ಕೆ ಸಹಾಯ ಸಹಾಯ ಮಾಡ್ತಕ್ಕಂಥ, ಅದನ್ನು ಆವಿಷ್ಕಾರ ಮಾಡೋದಕ್ಕೆ ಹೆಲ್ಪ್ ಮಾಡ್ತಕ್ಕಂಥ ಕಾರ್ಬನ್ ಪೋಷಕವು ಸೇರಿದಂತೆ ಸುಮಾರು ಸಾವಿರದ ಮುನ್ನೂರ ಆವಿಷ್ಕಾರಗಳನ್ನ ಮಾಡಿದ್ದಾರೆ. ಆಯ್ತಾ? ಥಾಮಸ್ ಆಲ್ಫಾ ಎಡಿಸನ್ ಅಂದರೆ ಇವ್ರನ್ನ ಸಾಮಾನ್ಯವಾಗಿ ಥಾಮಸ್ ಆಲ್ಫಾ ಎಡಿಸನ್ ಅಂದರೆ ಅವರು ಬಲ್ಬನ್ನು ಕಂಡುಹಿಡಿದಿದ್ದು ಅಂತ ಗುರುತಿಸ್ತಾರೆ. ಆದರೆ ಈ ಬಲ್ಬನ್ನು ಕಂಡುಹಿಡಿದಿದ್ದು ಇವರೊಬ್ಬರೇ ಅಲ್ಲ, ಇವ್ರಿಗಿಂತ ಮುಂಚೆ ತುಂಬ ಜನ ಅದಕ್ಕೋಸ್ಕರ ಬಲ್ಬನ್ನು ಕಂಡುಹಿಡಿಯೋದಕ್ಕೆ ದುಡಿದಿದ್ದಾರೆ. ಆದರೆ ಇವರನ್ನ ಯಾಕೆ ಇನ್ನೂ ಹೆಚ್ಚು ನಾವು ಅವಿಸ್ಮರಣೀಯವಾಗಿ ನೆನಪಿಸ್ಕೊಳ್ಬೇಕು, ರಿಮಾರ್ಕೆಬಲ್ ಮ್ಯಾನ್ ಅಂದರೆ ಇವರು ಸುಮಾರು ಸಾವಿರದ ಮುನ್ನೂರು ಆವಿಷ್ಕಾರಗಳನ್ನು ಮಾಡಿ ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅದರಲ್ಲಿ ಇಂಪಾರ್ಟೆಂಟ್ ಆಗಿ ಗ್ರಾಮಫೋನ್ ಇರ್ಬೋದು, ಎಲೆಕ್ಟ್ರಿಕ್ ಬಲ್ಬ್ ಇರ್ಬೋದು, ಮೋಷನ್ ಪಿಕ್ಚರ್ ಕ್ಯಾಮರಾ ಇರ್ಬೋದು, ಟೆಲಿಫೋನ್ ಟ್ರಾನ್ಸ್ಮೀಟರ್ಸ್, ಕಾರ್ಬನ್ ಟ್ರಾನ್ಸ್ಮೀಟರ್, ಈ ರೀತಿ ಅದರಲ್ಲಿ ಇಂಪಾರ್ಟೆಂಟ್ನ ಕೊಟ್ಟಿದ್ದಾರೆ. ಆಯ್ತಾ? ಓಕೆ, ಇದಿಷ್ಟು ಇರಲಿ. ಇದು ಈ ರೀತಿ ಎಲ್ಲ ಲೆಸನಲ್ಲೂ ಅಡಿಷನಲ್ ಆಗಿ did you know ಅಂತೇಳಿ ನಿಮ್ಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಇನ್ಫಾರ್ಮೇಷನ್ ಇರುತ್ತೆ, ಅದನ್ನು ಓದಿ ತಿಳ್ಕೊಳ್ಳಿ. ಆ ಟೆಕ್ಸ್ಟ್ ಬುಕ್ನ ರೀಡ್. ಓಕೆನಾ? Okay my dear student, thank you.